ಮಾತ್ರಾಗಣ. ಮಾತ್ರೆ ಎಂದರೇನು? ಒಂದು ಅಕ್ಷರವನ್ನು ಉಚ್ಚರಿಸಲು ಬೇಕಾದ ಕಾಲವನ್ನು ಮಾತ್ರೆ ಎಂಬ ಮಾನದಿಂದ ಅಳೆಯಲಾಗುವುದು. ಈ ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡಿದರೆ ಅದನ್ನು ಮಾತ್ರಾಗಣ ಎಂದು ಕರೆಯಲಾಗುತ್ತದೆ. ಮಾತ್ರಾಗಣದಲ್ಲಿ ಮೂರು, ನಾಲ್ಕು ಅಥವಾ ಐದು ಮಾತ್ರೆಗಳ ಗಣಗಳನ್ನು ಮಾಡಲಾಗುವುದು. ಮೂರು ಮಾತ್ರೆಯ ಗಣ, ನಾಲ್ಕು ಮಾತ್ರೆಯ ಗಣ ಅಥವಾ ಐದು ಮಾತ್ರೆಯ ಗಣಗಳು ಅಷ್ಟೇ ಇರುತ್ತವೆ. ಮಾತ್ರೆಗಳ ವಿಧಗಳು. ಮಾತ್ರೆಗಳಲ್ಲಿ ಎರಡು ವಿಧಗಳು, ಲಘು ಮತ್ತು ಗುರು. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರವನ್ನು ಲಘು ಎಂದು ಕರೆಯಲಾಗುವುದು. ಲಘುವನ್ನು ಯು ಚಿಹ್ನೆಯಿಂದ ಗುರುತಿಸಲಾಗುತ್ತದೆ. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರವನ್ನು ಲಘು ಎಂದು ಕರೆಯುತ್ತೇವೆ. ಲಘುವನ್ನು ಯು ಎಂಬ ಚಿಹ್ನೆಯಿಂದ ಗುರುತಿಸಲಾಗುತ್ತದೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರವನ್ನು ಗುರು ಎಂದು ಕರೆಯಲಾಗುವುದು. ಗುರುವನ್ನು ಮೈನಸ್ ಚಿಹ್ನೆಯಿಂದ ಗುರುತಿಸಲಾಗುತ್ತದೆ. ಪ್ರಸ್ತಾರ ಹಾಕುವುದು. ಗುರು ಲಘುಗಳನ್ನು ಪದ್ಯದಲ್ಲಿ ಗುರುತಿಸುವ ಪ್ರಕ್ರಿಯೆಯನ್ನು ಪ್ರಸ್ತಾರ ಹಾಕುವುದು ಎನ್ನುವರು. ಗುರುಲಘು ಹಾಕುವುದಕ್ಕೆ ಪ್ರಸ್ತಾರ ಹಾಕುವುದು ಎನ್ನುತ್ತೇವೆ. ಗುರು ಲಘುಗಳನ್ನು ಹಾಕುವ ವಿಧಾನ. ಹ್ರಸ್ವಸ್ವರಗಳು ಮತ್ತು ಹ್ರಸ್ವಸ್ವರ ಸಹಿತ ವ್ಯಂಜನಾಕ್ಷರಗಳು ಲಘು ಆಗುತ್ತವೆ. ಶಿಥಿಲದಿತ್ವ. ಶಿಥಿಲದಿತ್ವ ಎಂದರೆ ನಾವು ಪದ್ಯವನ್ನು ವಾಚಿಸುವಾಗ ಕೆಲವೊಂದು ಸಂದರ್ಭದಲ್ಲಿ ತೇಲಿಸಿ ಉಚ್ಚಾರ ಮಾಡುತ್ತೇವೆ. ತೇಲಿಸಿ ಉಚ್ಚಾರ ಮಾಡಿದಾಗ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಿದ್ದರೂ ಲಘು ಆಗುತ್ತದೆ. ಅದಕ್ಕೆ ನಾವು ಶಿಥಿಲದಿತ್ವ ಎಂದು ಕರೆಯುತ್ತೇವೆ. ಹ್ರಸ್ವಸ್ವರಗಳು ಮತ್ತು ಹ್ರಸ್ವಸ್ವರ ಸಹಿತ ವ್ಯಂಜನಾಕ್ಷರಗಳು ಲಘು ಆಗುತ್ತವೆ, ಪ್ಲಸ್ ಶಿಥಿಲದತ್ವ ಇದ್ದಾಗ ಸಹಿತ ಲಘು ಆಗುತ್ತವೆ. ಅ, ಇ, ಕ, ಬ, ಸ, ಪ, ಡ, ಕೃ. ಹ್ರಸ್ವಸ್ವರ ಮತ್ತು ಹ್ರಸ್ವಸ್ವರದಿಂದ ಕೂಡಿದ ಅಕ್ಷರಗಳಿಗೆ ನಾವು ಲಘುವನ್ನು ಹಾಕಬೇಕು. ಹ್ರಸ್ವಸ್ವರ, ಹ್ರಸ್ವಸ್ವರದಿಂದ ಕೂಡಿದ ವ್ಯಂಜನಾಕ್ಷರಗಳಿಗೆ ಲಘು ಹಾಕಬೇಕು. ಶಿಥಿಲದತ್ವ ಇದ್ದಾಗ ಸಹಿತ ಲಘು ಹಾಕಬೇಕು.
ದೀರ್ಘಸ್ವರಗಳು ಮತ್ತು ದೀರ್ಘಸ್ವರ ಸಹಿತ ವ್ಯಂಜನಾಕ್ಷರಗಳು ಗುರು ಆಗುತ್ತವೆ. ದೀರ್ಘಸ್ವರ ಮತ್ತು ದೀರ್ಘಸ್ವರದಿಂದ ಕೂಡಿದ ಅಕ್ಷರಗಳಿಗೆ ನಾವು ಗುರು ಹಾಕಬೇಕು. ಆ, ಉ, ಔ, ಗ, ರು, ಬ, ತೋ, ಐ, ಕೈ, ಕೌ. ದೀರ್ಘಸ್ವರ ಮತ್ತು ದೀರ್ಘಸ್ವರದಿಂದ ಕೂಡಿದ ಅಕ್ಷರಗಳಿಗೆ ಗುರುವನ್ನು ಹಾಕಬೇಕು. ನೆಕ್ಸ್ಟ್, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತದೆ. ಒತ್ತಕ್ಷರದ ಹಿಂದಿನ ಅಕ್ಷರಗಳಿಗೂ ಸಹಿತ ನಾವು ಗುರು ಹಾಕಬೇಕು. ಒತ್ತಕ್ಷರದ ಹಿಂದಿನ ಅಕ್ಷರಗಳಿಗೆ ಗುರು ಹಾಕಬೇಕು. ಉದಾಹರಣೆಯನ್ನ ಗಮನಿಸಿ. ಅನುಸ್ವಾರ ಅಥವಾ ವಿಸರ್ಗಗಳಿಂದ ಕೂಡಿರುವ ಅಕ್ಷರ ಗುರು ಆಗುತ್ತವೆ. ಅನುಸ್ವಾರ ಅಥವಾ ವಿಸರ್ಗಗಳಿಂದ ಕೂಡಿದ ಅಕ್ಷರಗಳಿಗೆ ನಾವು ಗುರು ಹಾಕಬೇಕು. ಕಂ, ಪಂ, ವಂ, ಧ್ವ, ಸಂ ಗುರು ಹಾಕಬೇಕು. ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತವೆ. ಗಮನಿಸಿಲ್ಲಿ, ವ್ಯಂಜನಾಕ್ಷರಗಳಿಗೆ ಛಂದಸ್ಸಿನಲ್ಲಿ ಬೆಲೆ ಇಲ್ಲ. ಹಾಗಾಗಿ ಅದರ ಹಿಂದಿನ ಅಕ್ಷರವನ್ನು ಸೇರಿಸಿಕೊಂಡು ಆ ಎರಡೂ ಅಕ್ಷರಗಳಿಗೆ ಒಂದು ಗುರುವನ್ನು ಹಾಕಬೇಕು. ಉದಾಹರಣೆಯಲ್ಲಿ ಗಮನಿಸಿ, ಓಳ್ ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ಅಕ್ಷರ ಎರಡು ಸೇರಿ ಒಂದು ಗುರು ಹಾಕಬೇಕು. ಈ ರೀತಿ ವ್ಯಂಜನಾಕ್ಷರಗಳಿಗೆ ಛಂದಸ್ಶಾಸ್ತ್ರದಲ್ಲಿ ಯಾವುದೇ ಬೆಲೆ ಇಲ್ಲ. ಅದಕ್ಕಾಗಿ ಹಿಂದಿನ ಅಕ್ಷರವನ್ನು ಅದಕ್ಕೆ ಜೋಡಿಸಿಕೊಂಡು ಒಂದು ಗುರು ಹಾಕಬೇಕು. ಷಟ್ಪದಿಯ ಮೂರು ಮತ್ತು ಆರನೆಯ ಕೊನೆ ಅಕ್ಷರ ಲಘು ಇದ್ದರೂ ಗುರು ಹಾಕಬೇಕು. ಮಾರಿಗೌತನವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ರಣದಲ್ಲಿ ಸುಬಟಕೋಟಿಯನು. ಷಟ್ಪದಿಯ ಮೂರನೇ ಸಾಲಿನ ಕೊನೆಯ ಅಕ್ಷರ ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರ ಲಘು ಇದ್ರೂ ಲಘು ಹಾಕಬೇಕು, ಲಘು ಇದ್ರೂ ಗುರು ಹಾಕಬೇಕು, ಗುರು ಇದ್ರೂ ಗುರು ಹಾಕಬೇಕು. ಒಟ್ಟಿನಲ್ಲಿ ಷಟ್ಪದಿಯ ಮೂರು ಮತ್ತು ಆರನೆಯ ಸಾಲಿನ ಕೊನೆಯ ಅಕ್ಷರ ಗುರು ಹಾಕಬೇಕು. ಇದು ಷಟ್ಪದಿಯ ನಿಯಮ. ಏಕೆ ಎಂದರೆ ಮೂರನೇ ಸಾಲಿನ ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರವನ್ನು ಆ ಪದ್ಯ ಹೇಳುವಾಗ ಎಳೆದು ಹೇಳುತ್ತಾರೆ. ಹಾಗಾಗಿ ನಾವು ಕೊನೆಯ ಅಕ್ಷರಕ್ಕೆ ಗುರು ಹಾಕಬೇಕು.
ಮಾತ್ರಾಗಣ ಛಂದಸ್ಸುಗಳು: ಕಂದಪದ್ಯ, ಷಟ್ಪದಿಗಳು, ರಗಳೆಗಳು. ಮಾತ್ರಾಗಣ ಛಂದಸ್ಸುಗಳು ಯಾವುವು ಎಂದರೆ ಕಂದಪದ್ಯ, ಷಟ್ಪದಿಗಳು, ರಗಳೆಗಳು. ಕಂದಪದ್ಯ. ಕಂದಪದ್ಯದ ಲಕ್ಷಣಗಳು: ನಾಲ್ಕು ಪಾದಗಳುಳ್ಳ ನಾಲ್ಕು ಸಾಲಿನ ಪದ್ಯ. ಕಂದಪದ್ಯ ಎಂದರೆ ನಾಲ್ಕು ಸಾಲಿನ ಪದ್ಯ. ನಾಲ್ಕು ಮಾತ್ರೆಗಳಿಗೆ ಒಂದೊಂದು ಗಣ ವಿಂಗಡಿಸಬೇಕು, ಅಂದರೆ ನಾಲ್ಕು ಮಾತ್ರೆಗಳಿಗೆ ಒಂದು ಗಣ ಮಾಡಬೇಕು. ಒಂದನೆಯ ಮತ್ತು ಮೂರನೆಯ ಸಾಲುಗಳು ಸಮನಾಗಿದ್ದು, ಮೇಲ್ಗಡೆ ನೋಡಿ, ಒಂದನೇ ಸಾಲು ಮತ್ತು ಮೂರನೇ ಸಾಲು ಸಮನಾಗಿದ್ದು ನಾಲ್ಕು ಮಾತ್ರೆಯ ಮೂರು ಗಣಗಳಿಂದ ಕೂಡಿರುತ್ತವೆ. ಎರಡನೆಯ ಮತ್ತು ನಾಲ್ಕನೆಯ ಸಾಲುಗಳು ಸಮನಾಗಿದ್ದು ನಾಲ್ಕು ಮಾತ್ರೆಯ ಐದು ಗಣಗಳಿಂದ ಕೂಡಿರುತ್ತವೆ. ಆದಿಪ್ರಾಸವಿದ್ದು ಒಟ್ಟು ಹದಿನಾರು ಗಣಗಳು ಅರವತ್ನಾಲ್ಕು ಮಾತ್ರೆಗಳು ಬರುತ್ತವೆ. ಒಂದನೇ ಸಾಲು, ಮೂರನೇ ಸಾಲು ನಾಲ್ಕು ಮಾತ್ರೆಯ ಮೂರು ಗಣಗಳು. ಎರಡನೇ ಸಾಲು, ನಾಲ್ಕನೆಯ ಸಾಲು ನಾಲ್ಕು ಮಾತ್ರೆಯ ಐದು ಗಣಗಳು ಬರುತ್ತವೆ. ಮೊದಲ ಎರಡು ಸಾಲು ಪೂರ್ವಾರ್ಧ, ನಂತರದ ಎರಡು ಸಾಲು ಉತ್ತರಾರ್ಧ. ಏಕೆಂದರೆ ಮೊದಲ ಎರಡು ಸಾಲುಗಳು ನಂತರದ ಎರಡು ಸಾಲುಗಳು ಸಮನಾಗಿರುತ್ತವೆ. ಹಾಗಾಗಿ ಮೊದಲ ಎರಡು ಸಾಲುಗಳು ಪೂರ್ವಾರ್ಧ, ನಂತರದ ಎರಡು ಸಾಲುಗಳು ಉತ್ತರಾರ್ಧ. ಪುಟ್ಟಿದ ನೂರ್ವರುಂ ಎನ್ ಒಡ ಹುಟ್ಟಿದ ನೂರ್ವರುಂ ಮಿದಿರ್ಚಿ ಸತ್ತೊಡೆ ಕೋಪಂ. ಈ ಪದ್ಯಕ್ಕೆ ನಾವು ಗುರು ಲಘು ಅಥವಾ ಪ್ರಸ್ತಾರವನ್ನು ಹಾಕೋಣ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತದೆ. ಟಿ ಎನ್ನುವುದು ಹ್ರಸ್ವಸ್ವರದಿಂದ ಕೂಡಿದ ಅಕ್ಷರ, ಹಾಗಾಗಿ ಇದು ಲಘು. ದ ಎನ್ನುವುದು ಹ್ರಸ್ವಸ್ವರದಿಂದ ಕೂಡಿದ ಅಕ್ಷರ, ಹಾಗಾಗಿ ಇದು ಲಘು. ಒತ್ತಕ್ಷರದ ಹಿಂದಿನ ಅಕ್ಷರ, ಹಾಗಾಗಿ ಇದು ಗುರು. ಹ್ರಸ್ವಸ್ವರದಿಂದ ಕೂಡಿದ ಅಕ್ಷರ, ಹಾಗಾಗಿ ಇದು ಲಘು. ರು ಎನ್ನುವುದು ಹ್ರಸ್ವಸ್ವರದಿಂದ ಕೂಡಿದೆ, ಹಾಗಾಗಿ ಇದು ಲಘು. ಒತ್ತಕ್ಷರದ ಹಿಂದಿನ ಅಕ್ಷರ, ಹಾಗಾಗಿ ಇದು ಗುರು ಆಗುತ್ತದೆ.
ನೋ ಎನ್ನುವುದು ಹ್ರಸ್ವಸ್ವರದಿಂದ ಕೂಡಿದೆ, ಹಾಗಾಗಿ ಇದು ಲಘು. ಈ ಕೊನೆಯ ಅಕ್ಷರಕ್ಕೆ ನಾವು ಪ್ರಸ್ತಾರ ಹಾಕಬೇಕಾದ್ರೆ ಮುಂದಿನ ಅಕ್ಷರವನ್ನು ನೋಡಿಕೊಳ್ಬೇಕು. ಇಲ್ಲಿ ಏನಾದರೂ ಒತ್ತಕ್ಷರ ಇದ್ದರೆ ಇದು ಗುರು ಆಗುತ್ತದೆ. ಇಲ್ಲಿ ಒತ್ತಕ್ಷರ ಇಲ್ಲ. ಆಮೇಲೆ ಇದು ಹ್ರಸ್ವಸ್ವರದಿಂದ ಕೂಡಿದೆ, ಹಾಗಾಗಿ ಇದು ಲಘು. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು. ಟಿ ಎನ್ನುವುದು ಹ್ರಸ್ವಸ್ವರದಿಂದ ಕೂಡಿದ ಅಕ್ಷರ, ಹಾಗಾಗಿ ಇದು ಲಘು. ದ ಎನ್ನುವುದು ಹ್ರಸ್ವಸ್ವರದಿಂದ ಕೂಡಿದೆ, ಹಾಗಾಗಿ ಇದು ಲಘು. ಒತ್ತಕ್ಷರದ ಹಿಂದಿನ ಅಕ್ಷರ, ಹಾಗಾಗಿ ಇದು ಗುರು. ಹ್ರಸ್ವಸ್ವರದಿಂದ ಕೂಡಿದೆ, ಹಾಗಾಗಿ ಇದು ಲಘು. ಹ್ರಸ್ವಸ್ವರದಿಂದ ಕೂಡಿದೆ, ಇದು ಲಘು. ಹ್ರಸ್ವಸ್ವರದಿಂದ ಕೂಡಿದೆ, ಹಾಗಾಗಿ ಇದು ಲಘು ಆಗುತ್ತದೆ. ಒತ್ತಕ್ಷರದ ಹಿಂದಿನ ಅಕ್ಷರ, ಹಾಗಾಗಿ ಇದು ಇದಕ್ಕೆ ಗುರು ಹಾಕಬೇಕು. ಚಿ ಎನ್ನುವುದು ಹ್ರಸ್ವಸ್ವರದಿಂದ ಕೂಡಿದೆ, ಇದು ಲಘು. ಒತ್ತಕ್ಷರದ ಹಿಂದಿನಿಂದ ಹಿಂದಿನ ಅಕ್ಷರ, ಇದಕ್ಕೆ ಕುರು ಹಾಕಬೇಕು. ತೋ ಎನ್ನುವುದು ಹ್ರಸ್ವಸ್ವರದಿಂದ ಕೂಡಿದೆ, ಇದಕ್ಕೆ ಲಘು ಹಾಕಬೇಕು. ಡೇ ಎನ್ನುವುದು ಹ್ರಸ್ವಸ್ವರ, ಹಾಗಾಗಿ ಇದು ಲಘು. ಕೋ ಎನ್ನುವುದು ದೀರ್ಘ ಸ್ವರದಿಂದ ಕೂಡಿದೆ, ಹಾಗಾಗಿ ಇದಕ್ಕೆ ಗುರು ಹಾಕಬೇಕು. ಪಂ ಅನುಸ್ವಾರ ಮತ್ತು ವಿಸರ್ಗವಿದ್ದರೆ ಅದಕ್ಕೆ ಏನು ಹಾಕಬೇಕು? ಗುರು ಹಾಕಬೇಕು, ಹಾಗಾಗಿ ಇದು ಗುರು. ಇದು ಪರೀಕ್ಷೆಯಲ್ಲಿ ಎರಡೇ ಸಾಲು ಕೊಟ್ಟಿರ್ತಾರೆ ಕಂದ ಪದ್ಯ, ಗಮನಿಸಬೇಕು. ಈಗ ಗಣ ವಿಭಾಗ ಮಾಡುವುದು. ಇದು ಕಂದ ಪದ್ಯ ಅಂತ ನಮಗೆ ಈಗ ಗೊತ್ತಾಗಿದೆ. ಹಾಗಾಗಿ ನಾಲ್ಕು ಮಾತ್ರೆಯ ಗಣಗಳನ್ನು ಮಾಡಬೇಕು. ಮೊದಲನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಮೂರು ಗಣಗಳು, ಎರಡನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಐದು ಗಣಗಳು ಇರುತ್ತವೆ. ಇದರ ಬೆಲೆ ಎರಡು, ಮೂರು, ನಾಲ್ಕು ಗಣ. ಎರಡು, ಮೂರು, ನಾಲ್ಕು, ಎರಡು, ಮೂರು, ನಾಲ್ಕು, ಎರಡು, ಮೂರು, ನಾಲ್ಕು, ಎರಡು, ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ಎರಡು, ಮೂರು, ನಾಲ್ಕು, ಎರಡು ಪ್ಲಸ್ ಎರಡು ನಾಲ್ಕು.
ನಾಲ್ಕು ನಾಲ್ಕು ಈ ರೀತಿ ನಾಲ್ಕು ಮಾತ್ರೆಯ ಗಣಗಳನ್ನು ಮಾಡಬೇಕು. ಆಮೇಲೆ ಛಂದಸ್ಸಿನ ಹೆಸರು ಕಂದ ಪದ್ಯ. ಹತ್ತನೇ ತರಗತಿ ಮಕ್ಕಳಿಗೆ ಪರೀಕ್ಷೆಯಲ್ಲಿ ಈ ರೀತಿ ಕೊಟ್ಟಿರುತ್ತಾರೆ. ಈ ರೀತಿ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆದರೆ ಅವರಿಗೆ ಮೂರು ಅಂಕಗಳು ಸಿಗುತ್ತವೆ. ಒಂಬತ್ತು ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳು. ಕಂದ ಪದ್ಯ. ಅತಿ ಕುಟಿಲ ಮನಂ ಧನ ಲುಬ್ಧತೆಯಂ ದುಷ್ಟಬುದ್ಧಿ ನುಡಿದಂ ಪುಷಿಯಂ. ಪರೀಕ್ಷೆ ದೃಷ್ಟಿಯಿಂದ ಎರಡು ಸಾಲು ಕೊಟ್ಟಿರ್ತಾರೆ. ಪ್ರಸ್ತಾರ ಹಾಕಿ ನಾಲ್ಕು ಮಾತ್ರೆಯ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಬೇಕು.